ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊತ ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಮೊದಲನೇದಾಗಿ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಾನು ಆಗಲೇ ಕಮ್ಯುನಿಟಿ ಟ್ಯಾಬಲ್ಲೂ ಹಾಕಿದ್ದೆ. ಬನ್ನಿ, ನಾನು ಯಾವ್ಯಾವ ಅಡುಗೆ ಮಾಡಿದ್ದೀನಿ ಅಂತ ನೋಡ್ಕೊಂಬರೋಣ. ಮೊದಲು ಸಿಹಿ ಪೊಂಗಲ್ಗೆ ಮಾಡ್ಕೊತಾ ಇದ್ದೀನಿ. ಒಂದು ಕುಕ್ಕರಲ್ಲಿ ಒಂದು ಮುಕ್ಕಾಲು ಬೌಲಷ್ಟು ಹೆಸರು ಬೇಳೆನ ಹಾಕ್ಕೊಂಡು ಸ್ವಲ್ಪ ಕೆಂಪುಗಾಗೋವರೆಗೂ ಫ್ರೈ ಮಾಡ್ಕೊತೀನಿ. ಅದೇ ಬೌಲಲ್ಲಿ ಒಂದು ಬೌಲಷ್ಟು ಅಕ್ಕಿನ ತೊಳೆದು ಹಾಕ್ಕೊತಾ ಇದ್ದೀನಿ. ಅಕ್ಕಿನ ಕಂಪ್ಲೀಟಾಗಿ ತೊಳೆದು ಹಾಕ್ಕೊಂಡು ಆದಮೇಲೆ ಅದೇ ಬೌಲಲ್ಲಿ ಮೂರು ಬೌಲಷ್ಟು ನೀರು ಹಾಕ್ಕೊತೀನಿ. ಮೂರಕ್ಕಿಂತ ಜಾಸ್ತಿ ಬೇಕಾದರೂ ಹಾಕ್ಬೋದು, ನಿಮ್ಮಿಷ್ಟ. ಆದರೆ ಮಿನಿಮಮ್ ಮೂರು ಬೌಲಷ್ಟು ಹಾಕ್ಕೊಂಡೇ ಇರಬೇಕು. ಅದಕ್ಕೆ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಮೂರು ವಿಷಲ್ ಕೂಗಿಸ್ಕೊತೀನಿ. ಮೊದಲಿಗೆ ಎಲ್ಲ ಥರ ತಿರುಬಿಟ್ಟು ಆಮೇಲೆ ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಅದ್ರ ಪಕ್ಕನೇ ಖಾರ ಪೊಂಗಲ್ಗೆ ರೆಡಿ ಮಾಡ್ಕೊಳ್ಳೋಣ. ಮತ್ತೊಂದು ಕುಕ್ಕರಲ್ಲಿ ಮುಕ್ಕಾಲು ಬೌಲಷ್ಟು ಹೆಸರು ಬೇಳೆನ ತೊಗೊಂಡಿದ್ದೀನಿ. ಇದನ್ನು ಕೂಡ ಫ್ರೈ ಮಾಡ್ಕೋಬೇಕು. ಕಂಪೇರ್ ಟು ನಮ್ಮ ಮನೇಲಿ ಸಿಹಿ ಪೊಂಗಲ್ಗಿನ್ನ ಖಾರ ಪೊಂಗಲ್ ಜಾಸ್ತಿ ಉಪಯೋಗಿಸ್ತಿದ್ದೀನಿ, ಅದಕ್ಕೋಸ್ಕರ ದೊಡ್ಡ ಬೌಲಲ್ಲೇ ತೊಗೊಂಡಿದ್ದೀನಿ. ಇದು ಸಣ್ಣದಾಗಿ ಫ್ರೈ ಮಾಡಿಕೊಂಡು ಒಂದು ಮತ್ತೊಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಅದಾದಮೇಲೆ ಮತ್ತೊಂದು ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ಇದು ಬಂದು ಸೇಮ್ ಕುಕ್ಕರಲ್ಲಿ ಒಗ್ಗರಣೆ ಹಾಕ್ಕೊಂಡಿರೋದು. ಸಾಸಿವೆ, ಜೀರಿಗೆ, ಎಣ್ಣೆ ಮತ್ತು ಕರಿಬೇವು, ಹಸಿರು ಮೆಣಸಿನ್ಕಾಯಿ ಮತ್ತು ಕಾಳು ಮೆಣಸು ಮತ್ತು ಸಣ್ಣದಾಗೆ ಹೆಚ್ಚಿರೋ ಅಂಥ ಶುಂಠಿ ಇದೆಲ್ಲ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ಇದೆಲ್ಲ ಕ್ಲಿಪ್ಪಿಂಗ್ ಮಿಕ್ಸ್ ಆಗಿರೋದ್ರಿಂದ ನಿಮಗೆ ಕಾಣಿಸ್ತಾ ಇಲ್ಲ. ಇದಾದಮೇಲೆ ಅದೇ ಬೌಲಲ್ಲಿ ಒಂದು ಬೌಲಷ್ಟು ನಾನು ಅಕ್ಕಿನ ತೊಳೆದು ಹಾಕ್ಕೊತಾ ಇದ್ದೀನಿ. ಇದು ಕಂಪ್ಲೀಟಾಗಿ ಜಾಸ್ತಿನೇ ಮಾಡ್ತಾ ಇರೋದ್ರಿಂದ ನಾನು ಜಾಸ್ತಿನೇ ಹಾಕ್ಕೊತಾ ಇದ್ದೀನಿ. ಅದೇ ಬೌಲಲ್ಲಿ ನಾನು ಹುರಿದಿಟ್ಕೊಂಡಿರೋ ಅಂಥ ಹೆಸರು ಬೇಳೆನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಇದು ಈ ಮೆಷರ್ಮೆಂಟ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವು ಸಮ ಸಮ ಬೇಕಾದರೂ ಹಾಕ್ಕೋಬೋದು. ನಾನು ಮುಕ್ಕಾಲು ಬೌಲು ಅರ್ಧ ಬೌಲಷ್ಟು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ನಾನು ಸ್ವಲ್ಪ ಜಾಸ್ತಿ ಮಾಡ್ತಿರೋದ್ರಿಂದ ಸ್ವಲ್ಪ ಜಾಸ್ತಿನ ಅರಿಶಿನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಮೂರು ಬೌಲಷ್ಟು ನೀರು ಹಾಕ್ಕೊತೀನಿ. ನಾವು ಯಾವುದು ಮೆಷರ್ಮೆಂಟ್ ತೊಗೊಂಡಿದ್ದೀವಲ್ಲ ಅದೇ ಬೌಲಲ್ಲಿ ಮೂರು ಬೌಲಷ್ಟು ಹಾಕ್ಕೊಂಡಿದ್ದೀನಿ. ನಾವು ಇದರಲ್ಲಿ ಎಣ್ಣೆ ಇರೋದ್ರಿಂದ ತಳ ಹತ್ತೋ ಚಾನ್ಸಸ್ ಇರಲ್ಲ. ನಿಮಗೆ ಸಿಹಿ ಪೊಂಗಲಲ್ಲಿ ತಳ ಹತ್ತೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಸ್ವಲ್ಪ ಹುಷಾರಾಗಿ ನೋಡಿ ಹಾಕ್ಕೊಳ್ಳಿ. ಇನ್ನು ಎಕ್ಸ್ಟ್ರಾ ಒಂದು ಬೌಲು ಜಾಸ್ತಿ ಹಾಕಿದ್ರೂ ನಡೀತೈತೆ. ಅಥವಾ ಮೇಲೆ ಮೇಲೆ ಅಂದರೆ ಕುಕ್ಕರ್ ಅಲ್ದಲೇ ಮೇಲೆ ಪಾತ್ರೆಗಳು ಇಟ್ಕೊಂಡು ಮಾಡ್ತೀವಲ್ಲ, ಆ ಥರ ಮಾಡಿದ್ರೂ ನಡೆಯುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಇದಕ್ಕೆ ಕೊಬ್ಬರಿ ಹಾಕ್ಕೊತೀನಿ. ನಾನು ಕೊಬ್ಬರಿ ತುರ್ಕೊಂಡಿರಲಿಲ್ಲ, ಅದಕ್ಕೆ ಕುತು ತುರಿಯೋ ಅಷ್ಟರಲ್ಲಿ ಸ್ವಲ್ಪ ಕುದ್ದಿದೆ. ಕುದ್ದಿದ್ದಲ್ಲೇ ಇದ್ದರೂ ಹಾಕ್ಕೋಬೋದು. ಅದಾದಮೇಲೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಮೂರು ವಿಷಲ್ ಕೂಗಿಸ್ಕೊತೀನಿ. ನಿಮ್ಮದು ಅನ್ನ ಎಷ್ಟು ಕೂಗಿ ಕೂಗಿಸ್ಕೊತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇದು ನಂದು ಕೂಗು ನಮ್ಮದು ಕುಕ್ಕರ್ ಸೆಟ್ಟಾಗಿರೋದು ಬಂದು ಮೂರು ವಿಷಲ್ಗೆ. ಈಗ ಒಂದ್ಸಲ ಮಿಕ್ಸ್ ಕೊಟ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಮೂರು ವಿಷಲ್ ಕೂಗಿಸ್ಕೊಂಬಿಡೋಣ.
ಇದರಲ್ಲಿ ಸುಮಾರು ಕ್ಲಿಪ್ಪಿಂಗ್ಗಳು ಮಿಸ್ ಆಗಿದೆ. ಈಗ ನಾವು ಮತ್ತೆ ವಿಷಲ್ ಕೂಗಿ ಪ್ರೆಷರೆಲ್ಲ ಬಿಟ್ಟಿದೆ ಸಿಹಿ ಪೊಂಗಲ್ದು. ಈಗ ಅದೇ ಬೌಲಲ್ಲಿ ಮುಕ್ಕಾಲು ಬೌಲಷ್ಟು ನಾನು ಬೆಲ್ಲ ಹಾಕ್ಕೊಂಡಿದ್ದೀನಿ. ಬೆಲ್ಲದ ಜೊತೆ ಅದೇ ಬೌಲಲ್ಲಿ ಒಂದು ಬೌಲಷ್ಟು ನೀರು ಹಾಕ್ಕೊಂಡಿದ್ದೀನಿ. ಬೆಲ್ಲ ಕರ್ಗೋವರೆಗೂ ಕುದಿಸ್ತಾ ಇದ್ದೀನಿ. ನಾನು ತೋರಿಸಿದ್ದು ನೋಡಿ ಯಾವ ಬೌಲು ಅಂತ, ಅದೇ ಬೌಲಲ್ಲಿ ನಾನು ಹಾಕ್ಕೊಂಡಿದ್ದಿದ್ದು. ಈಗ ಇದು ಸ್ವಲ್ಪ ಕುದಿಯೋವರೆಗೂ ಬಿಡಬೇಕು. ಅದಾದಮೇಲೆ ಒಂದೊಂದೇ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊತ ಹೋಗೋಣ. ನಾನು ಇದು ಯಾಕೆ ಇಷ್ಟೊಂದು ಕ್ಲಿಪ್ಪಿಂಗ್ಸ್ ಮಿಸ್ ಆಗಿದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಆದರೂ ನಾನು ಸ್ವಲ್ಪ ನೋಡಿ ನಾನು ಹೇಳ್ತಾ ಇರೋದ್ರಲ್ಲೇ ನಿಮ್ಗೆ ಗೊತ್ತಾಗುತ್ತೆ ಅಂತ ಹೇಳಿದ್ದೀನಿ. ಈಗ ಅರ್ಧ ಹೋಳಷ್ಟು ಕೊಬ್ಬರಿ ತುರಿನ ಹಾಕ್ಕೊತಾ ಇದ್ದೀನಿ. ನಾವು ಯಾವುದು ಬೆಲ್ಲನ ಕುದಿಸ್ಕೊಂಡಿದ್ವಲ್ಲ ಅದೇ ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ಅದು ಸ್ವಲ್ಪ ಕಾಯಬೇಕದು. ನೀವು ಸೋರ್ಸೋಂಥದ್ದು ಉಂಡೆ ಬೆಲ್ಲ ಹಾಕ್ಕೊಂಡ್ರೆ ಸ್ವಲ್ಪ ಸೋರಿಸ್ಕೋಬೇಕಾಗುತ್ತೆ. ನಾನು ಆರ್ಗ್ಯಾನಿಕ್ ಬೆಲ್ಲ ಆದ್ದರಿಂದ ಡೈರೆಕ್ಟಾಗೇ ಹಾಕ್ತಾಯಿದ್ದೀನಿ. ಈಗ ಇದೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟು, ಎರಡು ಲವಂಗ ಹಾಕ್ಕೊತಾ ಇದ್ದೀನಿ. ನೀವು ಹಾಕ್ಕೊಂಡು ನೋಡಿ, ಟೇಸ್ಟೇ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಲೇಬೇಕು. ಮತ್ತು ಇವಾಗ ಏಲಕ್ಕಿ ಪುಡಿ ಹಾಕ್ಕೊತಾ ಇದ್ದೀನಿ. ನಾನು ಎರಡು ಏಲಕ್ಕಿನ ಸುಲಿದು ಇಟ್ಕೊಂಡಿದ್ದೆ, ಆ ಪುಡಿನ ಹಾಕ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ದೊಡ್ಡದಾಗಿ ಮಿಕ್ಸ್ ಆಗಬೇಕಾದ್ರೆ ನಾನು ಈ ದ್ರಾಕ್ಷಿ ಗೋಡಂಬಿನ ತುಪ್ಪದಲ್ಲಿ ಹುರ್ಕೊಂಡು ಹಾಕ್ಕೊಂಡಿದ್ದೆ, ಅದನ್ನು ಕೂಡ ಮಿಸ್ ಆಗಿದೆ. ಅದನ್ನು ಕೂಡ ಹಾಕ್ಕೊಂಬಿಟ್ಟು ಈಗ ನಾವು ಆ ಮಾಡ್ಕೊಂಡಿದ್ವಲ್ಲ ಕುಕ್ಕರಲ್ಲಿ ಅನ್ನ ಮತ್ತು ಹೆಸರುಬೇಳೆ, ಅದನ್ನು ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಸ್ವಲ್ಪ ಕಡಿಮೆನೇ ಮಾಡ್ತಾಯಿದ್ದೀನಿ, ನಮ್ಮನೇಲಿ ಸ್ವೀಟು ಜಾಸ್ತಿ ತಿನ್ನಲ್ಲ ಅಂತ, ಹಬ್ಬ ಅಂತ ಮಾಡಲೇಬೇಕಲ್ಲ, ಆದ್ದರಿಂದ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ರೆಡಿಯಾಗುತ್ತೆ. ನೈವೇದ್ಯಕ್ಕೆ ಆಮೇಲೆ ತೆಗೆದಿಟ್ಕೊತೀನಿ. ಇವಾಗ ರೆಡಿಯಾಗಿದೆ ಇದು. ನೋಡಿ, ಇಷ್ಟು ರೆಡಿ ಆದಮೇಲೆ ಸ್ವಲ್ಪ ಗಟ್ಟಿ ಆಗುತ್ತೆ. ಅದಕ್ಕೋಸ್ಕರ ಪಕ್ಕದಲ್ಲಿ ಒಂದು ಸ್ವಲ್ಪ ನೀರು ಕಾಯಕ್ಕೆ ಇಟ್ಕೊಂಡಿದ್ದೆ. ಅಂದರೆ ಎರಡು ಬೌಲಷ್ಟು ಕಾಯಕ್ಕೆ ಇಟ್ಕೊಂಡಿದ್ದೆ. ನಾನು ಮೆಷರ್ಮೆಂಟ್ ತೋರಿಸಿದ್ನಲ್ಲ ಅದೇ ಬೌಲಲ್ಲಿ ಬಿಸಿ ನೀರೇ ಹಾಕ್ಕೋಬೇಕು. ಬಿಸಿ ನೀರು ಹಾಕ್ತಾ ಹಾಕ್ತಾನೆ ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇದ್ದರೆ ಸ್ವಲ್ಪ ಪಾಯಸದ ಥರ ಬರುತ್ತೆ. ಅದಾದಮೇಲೆ ಸ್ವಲ್ಪ ಗಟ್ಟಿ ಆಗುತ್ತೆ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ತಾನೆ ಇರಬೇಕು, ಇಲ್ಲಾಂದರೆ ತಳ ಹತ್ತುತ್ತೆ. ನಾವು ನೀರು ಹಾಕ್ದಾಗೆಲ್ಲ ಮಿಕ್ಸ್ ಮಾಡಬೇಕು. ಮಧ್ಯಾಹ್ನದಷ್ಟರಲ್ಲಿ ಇನ್ನೂ ಗಟ್ಟಿಯಾಗಿರುತ್ತೆ. ಆವಾಗಲೂ ಕೂಡ ನೀವು ಬಿಸಿನೀರು ಹಾಕ್ಕೊಂಡೇನೆ ಮಿಕ್ಸ್ ಮಾಡ್ಕೋಬೇಕು. ಈಗ ಕರೆಕ್ಟಾಗಿದೆ ಕನ್ಸಿಸ್ಟೆನ್ಸಿ. ಸ್ವಲ್ಪ ಹೊತ್ತು ಬಿಟ್ಟರೆ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ಅದಕ್ಕೆ ನಾನು ಪೂರ್ತಿಯಾಗಿ ಹಾಕ್ಕೊಂಬಿಡ್ತಾ ಇದ್ದೀನಿ. ಈಗ ಮತ್ತೆ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿದ್ರೆ ರೆಡಿ ಆಗುತ್ತೆ. ಇವಾಗ ಎಲ್ಲ ಮಿಕ್ಸ್ ಮಾಡಿ ಆದಮೇಲೆ ಒಂದು ಹತ್ತು ನಿಮಿಷ ದಮ್ ಆಗಕ್ಕೆ ಬಿಟ್ಬಿಡೋಣ. ಆಫ್ ಮಾಡಿ ದಮ್ ಆಗಕ್ಕೆ ಬಿಟ್ಬಿಡೋಣ. ಆವಾಗ ಸ್ವಲ್ಪ ಗಟ್ಟಿ ಆದರೆ ಕರೆಕ್ಟಾಗುತ್ತೆ ಕನ್ಸಿಸ್ಟೆನ್ಸಿ.
ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್? ಇವಾಗ ಬನ್ನಿ ಖಾರ ಪೊಂಗಲ್ ಹೇಗಾಗಿರುತ್ತೆ ಅಂತ ನೋಡೋಣ. ಖಾರ ಪೊಂಗಲ್ ಆಬ್ವಿಯಸ್ಲಿ ಗಟ್ಟಿಗೆ ಆಗಿರುತ್ತೆ, ಯಾಕಂದರೆ ನಾವು ಜಾಸ್ತಿ ಅಕ್ಕಿ ಮತ್ತು ಹೆಸರುಬೇಳೆ ಹಾಕಿರೋದ್ರಿಂದ ನೋಡಿ ಈ ರೀತಿ ಗಟ್ಟಿಯಾಗಿರುತ್ತೆ. ಇದಕ್ಕೂ ಕೂಡ ಅಷ್ಟೇ ನಾವು ಬಿಸಿನೀರು ಹಾಕ್ಕೊಂಡೇ ಮಾಡ್ಕೋಬೇಕು. ಕುಕ್ಕರಲ್ಲಿ ನಮಗೆ ಎಷ್ಟು ಬೇಗ ಆಗುತ್ತೆ ಅಂತೀವೋ ಈ ಥರ ಪೊಂಗಲ್ಲು ಮತ್ತು ಸಿಹಿ ಪೊಂಗಲ್, ಖಾರ ಪೊಂಗಲ್ ಅಷ್ಟೇನೆ ಲೇಟ್ ಆಗುತ್ತೆ ಅಂತ ಹೇಳ್ಬೋದು. ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿರೋದ್ರಿಂದ ಜಾಸ್ತಿ ನೀರನ್ನ ಇಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ತಾ ಹಾಕ್ಕೊತಾ ಮಿಕ್ಸ್ ಮಾಡ್ಕೊತಾ ಹೋಗೋಣ. ಅಟ್ಲೀಸ್ಟ್ ಇದು ಪಾಯಸದ ಕನ್ಸಿಸ್ಟೆನ್ಸಿ ಬರುತ್ತಲ್ಲ, ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೊತಾ ಹೋಗೋಣ. ನೋಡಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ ನೀರು. ಆಮೇಲೆ ಫುಲ್ಲು ಹಾಕೋಬಿಡ್ಬಾರ್ದು, ಅಟ್ ಎ ಟೈಮ್ ಫುಲ್ಲು ಹಾಕೋಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕ್ಕೊತ ಮಿಕ್ಸ್ ಮಾಡ್ಕೊತಾ ಹೋಗಬೇಕು. ಈ ಸಂಕ್ರಾಂತಿ ಹಬ್ಬ ಎಲ್ಲರಿಗೂ ಚೆನ್ನಾಗಿ ಅನಿಸಿದೆ ಅಂತ ಅಂದ್ಕೊತೀನಿ. ಮತ್ತು ಇದು ಆಚರಣೆ, ಹಬ್ಬದ ಆಚರಣೆ ಕೂಡ ಒಂದು ಸೈಂಟಿಫಿಕ್ ರೀಸನ್ ಇದ್ದೇ ಇರುತ್ತೆ. ಯಾಕಂದರೆ ಈಗ ಚಳಿಗಾಲ ಇರೋದ್ರಿಂದ ನಮ್ಮ ದೇಹಕ್ಕೆ ಎಲ್ಲ ಬಿರುಕು ಬೀಳುತ್ತಲ್ಲ, ಅಂದರೆ ಮುಖ ತುಟಿ ಎಲ್ಲ ಬಿರುಕು ಬೀಳುತ್ತಲ್ಲ, ಅದಕ್ಕೋಸ್ಕರ ಏನಾದ್ರೂ ಎಣ್ಣೆ ಅಂಶ ಬೇಕು ಅಂತ ಎಳ್ಳು ಮತ್ತು ಕಡಲೆ ಬೀಜ, ಕಡಲೆಕಾಯಿ ಮತ್ತು ಉಸ್ಲಿ ನಾವು ಏನೇನು ಮಾಡ್ಕೊತೀವಲ್ಲ ಅದೆಲ್ಲನೂ ಎಣ್ಣೆ ಪದಾರ್ಥ ಇರೋ ಅಂಥದ್ದೇ. ನಮ್ಮ ಹಿರಿಯರು ಇದೆಲ್ಲನೂ ಮಾಡಿರೋ ಅಂಥದ್ದು. ಇವಾಗ ನೈವೇದ್ಯಕ್ಕೆ ತಕ್ಕೊತಾ ಇದ್ದೀನಿ. ಅದ್ರ ಜೊತೆ ಸಿಹಿ ಪೊಂಗಲ್ನು ಕೂಡ ನೈವೇದ್ಯಕ್ಕೆ ತಕ್ಕೊತಾ ಇದ್ದೀನಿ. ಇದೆಲ್ಲನೂ ಇಂಗ್ರೀಡಿಯೆಂಟು ರೆಡಿ ಆಯಿತು. ಈಗ ಸಿಹಿ ಪೊಂಗಲ್, ಖಾರ ಪೊಂಗಲ್ ರೆಡಿ ಆಯಿತು. ಈಗ ಇಟ್ಕೊಂಡಿದ್ದೀನಿ. ಇವಾಗ ಕಡಲೆಕಾಯಿ ಮತ್ತು ಅವರೆಕಾಯಿನ ಬೇಯಿಸ್ಕೊಳ್ಳೋಣ. ಇಲ್ಲಿ ನಾನು ಒಂದು ಕೆ ಜಿಯಷ್ಟು ಆಗಷ್ಟು ಕಡಲೆಕಾಯಿನ ತೊಗೊಂಡಿದ್ದೀನಿ ಮತ್ತು ಒಂದು ಕೆ ಜಿ ಆಗಷ್ಟು ಅವರೆಕಾಯಿನ ತೊಗೊಂಡಿದ್ದೀನಿ. ನಾನು ಈ ಪೊಂಗಲ್ಗಳು ಮಾಡೋಕ್ಕೆ ಮುಂಚೆನೇ ಕಡಲೆಕಾಯಿನೆಲ್ಲ ನೆನೆ ಹಾಕ್ಕೊಂಡಿದ್ದೆ. ಅದಾದಮೇಲೆ ಈ ಅವರೆಕಾಯಿ ಕೂಡ ಸ್ವಲ್ಪ ಎಲ್ಲ ಚಿಕ್ಕಟು ಅಂತ ಏನೇನೋ ಇರುತ್ತಲ್ಲ ಅದನ್ನೆಲ್ಲ ಗಲೀಜು ಅದೆಲ್ಲ ತೆಗೆದ್ಬಿಟ್ಟು ತೊಳೆದು ಇಟ್ಕೊಂಡಿದ್ದೆ. ಇವೆರಡೂ ಮೊದಲೇ ರೆಡಿ ಮಾಡ್ಕೊಂಡಿರೋದ್ರಿಂದ ಬೇಗ ಬೇಗ ಮಾಡ್ಕೋಬೋದು ಅಂತ. ಈಗ ಎಲ್ಲ ನೆನೆ ಹಾಕ್ಕೊಂಡಿದ್ದಾದಮೇಲೆ ಈಗ ಇದ್ರ ತುಂಬ ನೀರು ಹಾಕ್ಕೊಳ್ಳೋಣ. ನಾವು ಹಿಂಗೆ ಪ್ರೆಸ್ ಮಾಡಿದ್ರೆ ನೋಡಿ ಈ ರೀತಿ ಕಾಣಿಸ್ಬೇಕು ನೀರು, ಅಲ್ಲಿವರೆಗೂ ನಾವು ಹಾಕ್ಕೊಳ್ಳೋಣ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಅಂತ ಅಂದರೆ ನಾವು ಎಷ್ಟು ನೀರು ಹಾಕ್ಕೊಂಡಿರ್ತೀವಲ್ಲ ಅದನ್ನ ನೋಡಿ ಉಪ್ಪು ಹಾಕ್ಕೋಬೇಕು. ಈಗ ಉಪ್ಪೆಲ್ಲ ಕರಗೋಷ್ಟು, ಕೆಳಗಡೆ ಹೋಗೋಷ್ಟು ನಾವು ತಳ್ಳಿಬಿಟ್ಟು, ಅಂದರೆ ಹಿಂಗೆ ಪ್ರೆಸ್ ಮಾಡಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಇದಕ್ಕೂ ಕೂಡ ನಾನು ಮೂರು ವಿಷಲ್ನೇ ಬರೆಸ್ಕೊತೀನಿ. ಯಾಕಂದರೆ ಕಡಲೆಕಾಯಿ ತಳದಲ್ಲಿರೋದ್ರಿಂದ ಚೆನ್ನಾಗಿ ಬೇಯುತ್ತೆ ಅಂತ. ಇದು ಇದ್ರ ಜೊತೆಗೆ ನೆಕ್ಸ್ಟು ಗೆಣಸನ್ನ ಬೇಯಿಸ್ಕೊಳ್ಳೋಣ. ಈ ಮತ್ತೊಂದು ಕುಕ್ಕರ್ನ ತೊಗೊಂಡಿದ್ದೀನಿ. ಈ ಗೆಣಸನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಇದು ಕೂಡ ನೆನೆ ಹಾಕ್ಕೊಂಡಿದ್ದೆ. ಮತ್ತು ಇದ್ರ ಮೇಲೆ ಬಂದಿರುತ್ತಲ್ಲ ಈ ರೀತಿ ಎಲ್ಲ ಸ್ವಲ್ಪ ಬಿಡಿಸ್ಬಿಟ್ಟು ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಅದು ಅದು ಇದು ಕೂಡ ಮುಳುಗೋ ಅಷ್ಟು ನೀರು ಮುಳುಗೋ ಅಷ್ಟು ಹಾಕ್ಕೊಂಬಿಟ್ಟು ಇದಕ್ಕೆ ರುಚಿಗೆ ತಕ್ಕಷ್ಟು ನೀರನ್ನ ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಅದಾದಮೇಲೆ ಇದನ್ನು ಕೂಡ ಮೂರು ವಿಷಲ್ ಕೂಗಿಸ್ಕೊಳ್ಳೋಣ. ಇದು ಕೂಡ ಚೆನ್ನಾಗಿ ಆಗುತ್ತೆ. ಇದೆಲ್ಲನೂ ನೈವೇದ್ಯಕ್ಕೆ ಇಟ್ಕೊಳೋದು. ಹೋಪ್ ನಿಮ್ಮೆಲ್ಲರಿಗೂ ನಾನು ಮಾಡ್ತಿರೋ ಅಂಥ ವೀಡಿಯೋಸ್ಗಳೆಲ್ಲ ಇಷ್ಟ ಆಗ್ತಾಯಿದೆ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ನಾನು ಅವರೆಕಾಯಿ ಮತ್ತು ಕಡಲೆಕಾಳು ಎಲ್ಲ ಬೆಂದಿರೋದನ್ನ ನೋಡೋಣ. ಈಗ ಚೆನ್ನಾಗಿ ಬೆಂದಿದೆ. ಇದನ್ನು ನೈವೇದ್ಯಕ್ಕೆ ತಕ್ಕೊಳ್ಳೋಣ. ಈ ನೀರು ಬಂದಿರುತ್ತಲ್ಲ, ಇದು ವೇಸ್ಟು, ಏನಕ್ಕೂ ಏನಕ್ಕೂ ಪ್ರಯೋಜನ ಇಲ್ಲ. ಇಲ್ಲ ಏನಾದ್ರು ಗಿಡಗಳಿಗೆ ಹಾಕೋಬೋದು. ಅದೇ ಥರನೇ ಅವರೆ ಗೆಣಸು ಕೂಡ ತಕ್ಕೊಂಡಿದ್ದೀನಿ. ಈಗ ಎಲ್ಲನೂ ಒಂದು ಪ್ಲೇಟಲ್ಲಿ ಜೋಡಿಸ್ಬಿಟ್ಟು ಹಾಕ್ಕೊಂಡಿದ್ದೀನಿ. ನಾನು ಏನೇನು ಅಡುಗೆಗಳು ಮಾಡಿದ್ದೆ ಅದನ್ನೆಲ್ಲನೂ. ಇನ್ನೊಂದು ಕಡೆ ಕಾಯಿ ಮತ್ತು ಬಾಳೆಹಣ್ಣ ಇಟ್ಕೊಂಡಿದ್ದೀನಿ. ಮತ್ತು ಆಬ್ವಿಯಸ್ಲಿ ಅರಿಶಿನ, ಕುಂಕುಮ ಮತ್ತು ಊದ್ಗಡ್ಡಿ, ಕರ್ಪೂರ ಅದೆಲ್ಲ ಇದ್ದೇ ಇರುತ್ತಲ್ಲ, ನಿಮ್ಗೆ ಗೊತ್ತೇ ಇರುತ್ತೆ. ಈಗ ದವನನ ಇಡ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ಯಾವಾಗಾದರೂ ಹಬ್ಬಗಳಲ್ಲಿ ದವನ ಎಲ್ಲ ತರ್ತಾರೆ. ಈಗ ನಾನು ಒಂದೊಂದೇ ಹಾರಗಳು ಎಲ್ಲ ಹಾಕ್ಕೊಂಬಿಟ್ಟು ಮಾಡ್ಕೊತಾ ಇದ್ದೀನಿ. ಅಲಂಕಾರ ನಾನು ಮುಂಚೆನೇ ಮಾಡಿ ಇಟ್ಕೊಂಡಿದ್ದೆ. ಅಂದರೆ ಪೂಜೆ ಎಲ್ಲ ನಾನು ದೇವ್ರ ಸಾಮಾನೆಲ್ಲ ಬೆಳಗ್ಗೆ ಮೊದಲೇ ಇಟ್ಕೊಂಡಿದ್ದೆ. ಆದ್ದರಿಂದ ಈಗ ಮಾಡ್ಕೊಳೋದಕ್ಕೆ ಈಸಿ ಆಗಿದೆ. ಈಗ ದೀಪಗಳೆಲ್ಲ ಹಚ್ಕೊಂಬಿಟ್ಟು ಅದಾದಮೇಲೆ ಪೂಜೆ ಶುರು ಮಾಡ್ತಾಯಿದ್ದೀನಿ. ಇದು ಮಾಡಿ ಪೂಜೆ ಶುರು ಮಾಡೋ ಅಷ್ಟರಲ್ಲಿ ಲೇಟ್ ಆಗುತ್ತೆ. ನಿಮಗೆಲ್ಲರಿಗೂ ಗೊತ್ತೇ ಇದೆ, ಚಿಕ್ಕ ಮಕ್ಕಳು ಇರೋ ಅಂಥ ಪ್ಲೇಸ್ಗಳಲ್ಲಿ ಪೂಜೆ ಎಲ್ಲ ಮಾಡೋದೆಲ್ಲ ಲೇಟ್ ಆಗುತ್ತೆ ಅಂತ. ಈಗ ಉದ್ಗಡ್ಡಿ ಬೆಳಗಿ ಮತ್ತು ಇದು ನಮ್ಗೆ ಯಾವುದ್ಯಾವುದು ಪದಾರ್ಥಗಳೆಲ್ಲ ಮಾಡಿದ್ದೀವಲ್ಲ ಅದಕ್ಕೂ ಕೂಡ ಊದ್ಗಡ್ಡಿ ಬೆಳಗಿದ್ದೀನಿ. ಈಗ ಕಾಯಿ ಒಡ್ಕೊಂಬರೋಣ, ಅದನ್ನೆಲ್ಲ ನೈವೇದ್ಯ ಮಾಡಿ ಕಾಯಿ ಒಡ್ಕೊಂಬರೋಣ. ಕಾಯಿ ಒಡ್ಕೊಂಬಂದು ಇಟ್ಬಿಟ್ಟು ನೈವೇದ್ಯ ಮಾಡೋದಷ್ಟೇ. ನಮ್ಮ ಮನೆಗಳಲ್ಲಿ ಈ ನಾನು ತೋರಿಸ್ತಾ ಇದ್ದೀನಲ್ಲ ಇದೇ ರೀತಿಯೇ ನೈವೇದ್ಯ ಏನು ಅದೆಲ್ಲ ಮಾಡೋದು. ನಿಮ್ಮ ಮನೆಗಳಲ್ಲಿ ಬೇರೆ ಥರ ಇದ್ದರೆ ನನಗೆ ಕಾಮೆಂಟ್ ಮಾಡಿ ಹೇಳಿ, ನಾನು ಕೂಡ ತಿಳ್ಕೊತೀನಿ ನಿಮ್ಮ ಮನೆಗಳಲ್ಲಿ ಯಾವ್ಯಾವ ಥರ ನೈವೇದ್ಯ ಮಾಡ್ತಾರೆ ಅಥವಾ ಬೇರೆ ಯಾವ್ದಾದ್ರು ಇಂಗ್ರೀಡಿಯೆಂಟ್ಸ್ನ ಮಾಡ್ತಾರೆ ಅನ್ನೋದನ್ನ. ಹೋಪ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ ಈ ವಿಡಿಯೋ. ಯಾರಿಗಾದ್ರೂ ಸ್ವಲ್ಪನಾದ್ರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ. Thanks for watching friends. ಇಷ್ಟು ಸಪೋರ್ಟ್ ಮಾಡ್ತಿರೋದಕ್ಕೆ ನಂಗೆ ತುಂಬಾ ಖುಷಿ ಇದೆ. Thank you very much. Thanks for watching.